ಅದೊಂದು ಎತ್ತರದ ಪ್ರದೇಶ, ಜೊತೆಗೆ ಮಳೆ ಆಶ್ರಯಿಸಿದ ಪ್ರದೇಶ ಬೇರೆ, ಮೇಲಾಗಿ ಅತಿ ವೇಗವಾಗಿ ಗಾಳಿ ಬೀಸೋ ಪ್ರದೇಶ. ಇಂತಹ ಸಂಪದ್ಭರಿತ ಪ್ರದೇಶದಲ್ಲಿ ನೂರಾರು ಜಾನುವಾರುಗಳು ತಮ್ಮ ಹಸಿವಿನ ದಾಹವನ್ನ ತೀರಿಸಿಕೊಳ್ತಿದ್ವು. ಆದರೆ ಆ ಜಾಗದಲ್ಲೀಗ ಸ್ಥಳೀಯರ ವಿರೋಧದ ನಡುವೆಯೂ ವಿಂಡ್ ಫ್ಯಾನ್ ಘಟಕಗಳನ್ನ ನಿರ್ಮಿಸಲಾಗ್ತಿದೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ಮಾಡಿದ್ದೇನು ಗೊತ್ತಾ?
ನಾ ಮುಂದು ನೀ ಮುಂದು ಅಂತ ನೆಲದಲ್ಲಿ ಮುಖ ಸೇರಿಸಿಕೊಂಡು ನಿಂತಿರೋ ಕುರಿಗಳು, ಜಮೀನಲ್ಲಿ ಮೇಯಲು ಹೋಗದೆ ಮೈದಾನದಲ್ಲಿ ಬೀಡು ಬಿಟ್ಟ ಹಸುಗಳು, ತಿನ್ನೋಕೆ ಮೇವಿಲ್ಲದೆ ಎಮ್ಮೆಗಳ ಮೂಕರೋಧನ. ಅಂದ್ಹಾಗೆ ಕಾಡಿನಲ್ಲೋ ಜಮೀನಲ್ಲೋ ಮೇಯಲು ಹೋಗ್ಬೇಕಾದ ಮೂಕ ಪ್ರಾಣಿಗಳು ದಾವಣಗೆರೆಯಲ್ಲಿ ಬೀದಿಗಿಳಿದಿದ್ವು. ಮೇಯಲು ಆಸರೆಯಾಗಿದ್ದ ಹರಪನಹಳ್ಳಿ ಕಸಬಾ ಹೋಬಳಿಯಲ್ಲಿರೋ ಜಾಗದಲ್ಲಿ ಪವನ್ ವಿದ್ಯುತ್ ಫ್ಯಾನ್ ಘಟಕಗಳ ಸ್ಥಾಪನೆಗೆ ವಿರೋಧಿಸಿ ಜಾನುವಾರುಗಳು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ವು. ಹೌದು, ಕಸಬಾ ಹೋಬಳಿಯಲ್ಲಿ ಸುಮಾರು 2000ಕ್ಕೂ ಅಧಿಕ ಎಕರೆ ಸರ್ಕಾರಿ ಗೋಮಾಳ ಇದೆ. ಇದರಲ್ಲಿ ಅರಣ್ಯ ಪ್ರದೇಶವೇ ಹೆಚ್ಚಾಗಿದ್ದು ಈ ಭಾಗದಲ್ಲಿ ಜಾನುವಾರುಗಳಿಗೆ ಆಸರೆಯಾಗಿತ್ತು. ಆದ್ರೀಗ ಈ ಪ್ರದೇಶದಲ್ಲಿ ವಿದ್ಯುತ್ ಘಟಕಗಳ ಸ್ಥಾಪನೆ ಮಾಡಲಾಗಿದೆ. ಒಟ್ಟು 130ಕ್ಕೂ ಹೆಚ್ಚು ಫ್ಯಾನ್ಗಳನ್ನ ನಿರ್ಮಿಸಲಾಗಿದ್ದು ಪ್ರತಿ ಎಕರೆಗೆ ಸುಮಾರು 15 ಎಕರೆ ಅರಣ್ಯ ಪ್ರದೇಶ ಹಾಳು ಮಾಡಲಾಗ್ತಾ ಇದೆ. ಇದರಿಂದ ಜಾನುವಾರುಗಳಿಗೆ ಮೇವಿನ ತೊಂದರೆಯಾಗ್ತಾ ಇದೆ. ಹೀಗಾಗಿ ಈ ಕಾಮಗಾರಿ ತಡೆಯೋಕೆ ಹೋದವರ ಮೇಲೆ ಫ್ಯಾನ್ ಕಂಪನಿಯವರು ಅಟ್ಯಾಕ್ ಮಾಡ್ತಿದ್ದಾರಂತೆ. ಇದರಿಂದ ರೊಚ್ಚಿಗೆದ್ದ ರೈತರು ಜಾನುವಾರುಗಳ ಸಮೇತ ಪ್ರತಿಭಟನೆ ನಡೆಸಿದ್ರು.
ಎಲ್ಲ ಅಧಿಕಾರಿಗಳು ಅವ್ರ ಎಂಜಲದ ಆಸೆಗೆ ಬಲಿಯಾಗಿ ಅವ್ರು ಎಲ್ಲಿ ಬೇಕಾದ್ರೂ ಕೂಡ ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಅರಣ್ಯ ಭೂಮಿ ನಾಶ ಮಾಡಿ ವಿದ್ಯುತ್ ಉತ್ಪಾದನೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲಿ ಒಂದು ತೀರ್ಮಾನ ಆಗಲೇಬೇಕಾಗಿದೆ.
ಇನ್ನು ವಿದ್ಯುತ್ ಉತ್ಪಾದನೆಗೆ ಈ ಜಾಗ ಸೂಕ್ತವಾಗಿದೆ. ಕೋಟ್ಯಾಂತರ ರೂಪಾಯಿ ಆದಾಯ ಇರೋದ್ರಿಂದ ವಿದ್ಯುತ್ ಫ್ಯಾನ್ ಘಟಕಗಳನ್ನ ಸ್ಥಾಪಿಸಲಾಗ್ತಾ ಇದೆ. ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಪವನ್ ವಿದ್ಯುತ್ ಕಂಪನಿಗಳ ಜೊತೆಗೆ ಇರೋದ್ರಿಂದ ರೈತರು ಎಷ್ಟೇ ಹೋರಾಟ ಮಾಡಿದ್ರೂ ಫಲಕಾರಿಯಾಗ್ತಿಲ್ಲ. ಜಾನುವಾರುಗಳನ್ನ ಸಾಕಿ ಹೊಟ್ಟೆ ತುಂಬಿಸ್ಕೋಬೇಕು ಅನ್ನೋ ಬಡಪಾಯಿಗಳಿಗೆ ದಿಕ್ಕೇ ತೋಚದಂತಾಗಿದೆ. ಕೋಟಿಗಟ್ಟಲೆ ಆದಾಯ ಪಡಿತಾ ಇದ್ರೂ ಕಂಪನಿಯವರು ಮಾತ್ರ ಸ್ಥಳೀಯರಿಗೆ ಅರ್ಧ ಗಂಟೆ ವಿದ್ಯುತ್ ಪುಕ್ಕಟೆಯಾಗಿ ಕೊಡ್ತಿಲ್ವಂತೆ.
ಅದು ಆ ಸರ್ವೆ ನಂಬರಲ್ಲಿ ಟೋಟಲ್ಲು 2315 ಎಕರೆ ಇರೋದು. ಆ 2315 ಎಕರೆಯಲ್ಲಿ 78 ಎಕರೆ ಅವರಿಗೆ ಇದನ್ನು ಕಂಪ್ನಿಯವರಿಗೆ ಫ್ಯಾನ್ 78 ಎಕರೆ ಫ್ಯಾನ್ ಹಾಕಲಿಕ್ಕೆ ಅಂತ ಸರ್ಕಾರದಿಂದನೇ ಅವರಿಗೆ ಅನುಮೋದನೆ ಮಾಡಿ ಅವ್ರಿಗೆ ಕೊಟ್ಟಾಗಿದೆ.
ಒಟ್ನಲ್ಲಿ ಜಾನುವಾರುಗಳ ಹಸಿವಿನ ದಾಹ ತೀರಿಸಿದ್ದ ಗೋಮಾಳದಲ್ಲಿ ಇದೀಗ ವಿಂಡ್ ಮಿಲ್ ಘಟಕಗಳನ್ನ ನಿರ್ಮಿಸಲಾಗ್ತಾ ಇದೆ. ಬರೀ ಆದಾಯದ ಹಂಬಲಿನಲ್ಲಿರೋ ಪವನ್ ಕಂಪನಿಯವರಿಗೆ ರೈತರು ಹಾಗೂ ಜಾನುವಾರುಗಳ ಪರದಾಟ ಅರ್ಥವಾಗ್ತಿಲ್ಲ. ಆದ್ರೆ ವಿಂಡ್ ಮಿಲ್ ಘಟಕಗಳನ್ನ ನಿರ್ಮಿಸುವ ಮೂಲಕ ಕಾಡಿನ ಸಂಪತ್ತು ಹಾಗೂ ವನ್ಯಜೀವಿ ಸಂಕುಲನವನ್ನ ನಾಶ ಮಾಡ್ತಿರೋ ಫ್ಯಾನ್ ಕಂಪನಿಗಳಿಗೆ ಪರವಾನಗಿ ಕೊಡೋದನ್ನ ಸರ್ಕಾರ ನಿಲ್ಲಿಸಬೇಕಿದೆ. ಬಸವರಾಜ್, TV9, Davanagere.